ಕ್ರೀಡಾಭಿಮಾನಿಗಳೇ, Pakka Sports ಗೆ ಸ್ವಾಗತ. ಕ್ರಿಕೆಟ್ ಜಗತ್ತಿನ ತ್ರೀ ಸಿಕ್ಸ್ಟಿ ಡಿಗ್ರಿ ಆಟಗಾರ ಅಂದ್ರೆ ಕ್ರಿಕೆಟ್ ಪ್ರಿಯರು ಯಾರು ಕೂಡ ಹೇಳ್ತಾರೆ, ಡೌಟೇ ಇಲ್ಲ, ಅವರೇ AB DE VILLIERS ಅಂತ. ದಕ್ಷಿಣ ಆಫ್ರಿಕಾದ ಈ ಅತ್ಯಪೂರ್ವ ಕ್ರಿಕೆಟರ್ ಅನ್ನ ಸ್ವತಃ ದಕ್ಷಿಣ ಆಫ್ರಿಕಾನೇ ಸರಿಯಾಗಿ ಬಳಸ್ಕೊಳ್ಳಿಲ್ಲ. ಕೇವಲ ಡೌನ್ ಆರ್ಡರ್ ಆಟಗಾರನಾಗಿ ಅಷ್ಟೇ ಬಳಸ್ಕೊಳ್ತು. south africa ಯಾಕೆ ವರ್ಷಾನುಗಟ್ಲೆ ಬರೀ ಚೋಕರ್ಸ್ ಆಗಿಯೇ ಉಳಿದ್ರು ಅನ್ನೋದಕ್ಕೆ ಇಂತಹ ಹಲವಷ್ಟು ಆಟಗಾರರು ಸಾಕ್ಷಿಯಾಗ್ತಾರೆ. ಮುಖ್ಯವಾಗಿ ಅವರಲ್ಲಿ ಬಿ ಸಿ ಸಿ ಐನಂತಹ ದೈತ್ಯ ಸಂಸ್ಥೆ ಇರಲಿಲ್ಲ. ನಮ್ಮಲ್ಲಿ ಪ್ರತಿ ವಿಭಾಗಕ್ಕೂ ಸ್ಪೆಷಲಿಸ್ಟ್ಗಳನ್ನ ನೇಮಕ ಮಾಡ್ತಾರೆ. ಕ್ರಿಕೆಟ್ ಅನ್ನ ಹೆಚ್ಚು ಗಂಭೀರವಾಗಿ ಪರಿಗಣಿಸಿರುವಂತಹ ದೇಶಗಳಲ್ಲಿ ಭಾರತ ಮತ್ತು ಆಸ್ಟ್ರೇಲಿಯಾ ಮೊದಲಿಗೆ ಸೇರುತ್ತೆ. ಆದರೆ ಭಾರತದಲ್ಲಿ ರಾಷ್ಟ್ರೀಯ ಕ್ರೀಡೆ ಅಂತ ಮಾನ್ಯತೆಯನ್ನ ಪಡೆದಿರುವುದು ಹಾಕಿ ಮಾತ್ರ. ಆದರೆ ಹಾಕಿಯನ್ನ ಮುಖ್ಯ ಕ್ರೀಡೆಯನ್ನಾಗಿ ಬೆಳೆಸಿಯೇ ಇಲ್ಲ ನಮ್ಮ ದೇಶ. ಆಸ್ಟ್ರೇಲಿಯಾದಲ್ಲಿ ಕ್ರಿಕೆಟ್ ರಾಷ್ಟ್ರೀಯ ಕ್ರೀಡೆನೂ ಅಲ್ಲ, ಅಲ್ಲಿ ಬೇರೆಯದ್ದೇ ಥರದ ಫುಟ್ಬಾಲ್ ಕ್ರೀಡೆ ಇದೆ. ಜೊತೆಗೆ ಆಸ್ಟ್ರೇಲಿಯಾ ರಾಷ್ಟ್ರೀಯ ಕ್ರೀಡೆ ಅಂತ ಯಾವುದನ್ನೂ ಪರಿಗಣಿಸಿಲ್ಲ, ಅಂದ್ರೆ ಇದುವರೆಗೂ ಸಹ. ಆದರೆ ಕ್ರಿಕೆಟ್ ಮಾತ್ರ ಅಲ್ಲಿ ಮೆರಿತಾ ಇದೆ. ಆಸ್ಟ್ರೇಲಿಯಾ ಅಂದ್ರನೇ ಕ್ರಿಕೆಟ್ ಅನ್ನುವಷ್ಟು ಬಿಂಬಿತವಾಗಿದ್ದು ತೊಂಬತ್ತರ ದಶಕದಲ್ಲಷ್ಟೇ. ಅದಕ್ಕೂ ಮೊದಲು ವೆಸ್ಟ್ ಇಂಡೀಸ್ ಇತ್ತು. ಆ ಕಾಲದಲ್ಲಿ ಭಾರತ ಕ್ರಿಕೆಟ್ ಆಡ್ತಾ ಇದ್ರು ಜಾಗತಿಕವಾಗಿ ಅಷ್ಟಕ್ಕಷ್ಟೇ ಆಗಿತ್ತು. ಸಾವಿರದ ಒಂಬೈನೂರ ಎಂಬತ್ತ ಮೂರರ ವರ್ಲ್ಡ್ ಕಪ್ ಜಯಿಸಿದ ಬಳಿಕವಷ್ಟೇ ಭಾರತದಲ್ಲಿ ಕ್ರಿಕೆಟ್ ಮಹಾ ಸಂಚಲನವನ್ನು ಉಂಟು ಮಾಡ್ತು. ಹಣದ ಮೂಲ ಸಿಗತೊಡಗಿತು, ಕಮರ್ಷಿಯಲ್ ಆಂಗಲ್ ಸಿಕ್ತು. ಆಟಗಾರರಿಗೆ, ಹೊಸ ಆಟಗಾರರ ಹುಟ್ಟಿಗೆ ದೇಸಿ ಕ್ರಿಕೆಟ್ ದಿಗ್ಗಜರ ಹೆಸರಿನಲ್ಲಿ ಟ್ರೋಫಿ ಹುಟ್ಕೊಳ್ತು. ಈಗ ಬಿಡಿ, ರಣಜಿ ಒಂದರಲ್ಲೇ ಆಡಿ ಅಥವಾ ಆಡದೇ ಇದ್ರೂ ಕೂಡ ಆಟಗಾರ ಲಕ್ಷದ ಮೊತ್ತವನ್ನ ಜೇಬಿಗಿಳಿಸ್ತಾನೆ. ಇದು ಕ್ರಿಕೆಟ್ ತಾಕತ್ತು ಮತ್ತು ವರ್ಲ್ಡ್ ವೈಡ್ ಪಬ್ಲಿಸಿಟಿ ಎಫೆಕ್ಟ್. ಆದರೆ ದಕ್ಷಿಣ ಆಫ್ರಿಕಾ, ಜಿಂಬಾಬ್ವೆಯಂತಹ ಅತ್ಯುನ್ನತ ಟೀಮ್ಗಳಿಗೆ ಒಳ್ಳೆಯ ಆಡಳಿತದ ಮುಂದಾಲೋಚನೆಯ ಸಂಸ್ಥೆ ಸಿಗಲಿಲ್ಲ. ತಂಡ ಗೆದ್ದು ಪ್ರಶಸ್ತಿ ಗೆದ್ದಾಗ ಸಂಸ್ಥೆಯಲ್ಲಿದ್ದವರು ಮೈಮರೆತರು. ವಿಂಡೀಸ್, ಶ್ರೀಲಂಕಾ ಕಥೆನೂ ಅದೇ ಆಗಿದೆ. ಪ್ರಭಾವ ಬೀರಿ ಯಾರ್ಯಾರೋ ಸೇರಿಕೊಂಡು ಬಿಡ್ತಾರೆ. ನಮ್ಮ ಬಿ ಸಿ ಸಿ ಐನಲ್ಲೂ ವೇಸ್ಟ್ ಬಾಡಿಗಳು, ಪ್ರಭಾವಿಗಳು ಬಂದು ಚುಕ್ಕಾಣಿ ಹಿಡಿದ್ರೂ ಸಹ ಅಷ್ಟರಲ್ಲಾಗಲೇ ಕ್ರಿಕೆಟ್ ಪ್ರತಿಭೆಗಳು ಅಣಬೈಗಳಂತೆ ಹುಟ್ಕೊಂಡಾಗಿತ್ತು. ಜೊತೆಗೆ ಆದಾಯದ ಮೂಲಕ್ಕೆ ಭಾರತೀಯ ಕ್ರಿಕೆಟೇ ಸಾರ್ವಭೌಮ ಎನ್ನುವಷ್ಟು ಬೆಳೆದಾಗಿದೆ. ಈಗ I C C A ನಾಮಕಾವಸ್ಥೆ ಎನ್ನುವಷ್ಟು ಬೆಳೆದಾಗಿದೆ. ಆದರೆ ಕ್ರಿಕೆಟ್ ಮೆರಿಟ್ನಲ್ಲಿ ಅಥವಾ ಹಣ ಗಳಿಕೆಯಲ್ಲಿ ಭಾರತ ಬಿಟ್ರೆ ಸದ್ಯ ಯಾರೂ ಇಲ್ಲ. ಇನ್ನು ಡಿವಿಲಿಯರ್ಸ್ ವಿಷಯಕ್ಕೆ ಬಂದಾಗ ಇಷ್ಟೆಲ್ಲ ವಿಚಾರ ಬಂತು. ಇಂತಹ ಬೆಂಕಿ ಆಟಗಾರನನ್ನ ದಕ್ಷಿಣ ಆಫ್ರಿಕಾ ಸರಿಯಾಗಿ ಬಳಸಿಕೊಳ್ಳೇ ಇಲ್ಲ.
ಅತ್ತ ವಿಕೆಟ್ ಕೀಪರೂ ಅಲ್ಲ, ಇತ್ತ ಪಕ್ಕಾ ಬ್ಯಾಟರೂ ಅಲ್ಲ ಎಂಬಂತೆ ಮಿಡಲ್ ಕಮ್ ಡೌನ್ ಆರ್ಡರ್ ಅಷ್ಟೇ ಬಳಸ್ಕೊಳ್ತಾ ಬಂತು. ಈತ ಕೂಡ ಬ್ಯಾಟರ್ ತಾನೆ, sourav ಗಂಗೂಲಿ ಥರ ಧೋನಿಯನ್ನ ಮೇಲ್ಪಂಕ್ತಿಯಲ್ಲಿ ಕಳಿಸಿಲ್ವಾ? ಅಂತಹ ನಾಯಕ ಬೇಕಿತ್ತು. ಕ್ಲಾಸನ್ಗೂ ಕೂಡ ಇದೇ ರೀತಿ ಆಗಿದೆ. ಆದರೆ ಕ್ಲಾಸನ್ ಖ್ಯಾತಿ ಹೆಚ್ಚಿ ತಾನೇ ಬೆಳೆದಿದ್ರಿಂದಾಗಿ ಬೇಗ ಬಂದು ಆಡ್ತಿದ್ದಾರೆ ಈಗ. ಇದಷ್ಟೇ ಒಳ್ಳೆಯ ಬೆಳವಣಿಗೆ. ಈ ನಡುವೆ ಡಿವಿಲಿಯರ್ಸ್ ಜಗತ್ತೇ ಬೆರಗಾಗುವಂತೆ ಜಸ್ಟ್ ಇಪ್ಪತ್ತೆಂಟು ಬಾಲ್ಗಳಲ್ಲಿ ಸೆಂಚುರಿ ಸಿಡಿಸಿ ತಾನೆಂತಹ ಆಟಗಾರ, ನನ್ನನ್ನು ಸರಿಯಾಗಿ ಬಳಸ್ಕೊಳ್ಳಿಲ್ಲಲ್ವೋ ಎಂಬ ಸಂದೇಶವನ್ನ ಕಳಿಸಿದಂತಿದೆ. ಟೈಟನ್ಸ್ ಲೆಜೆಂಡ್ ಪರ ಆಡಿದ ಡಿವಿಲಿಯರ್ಸ್ ಅಕ್ಷರಶಃ ರನ್ ರಕ್ಕಸನಂತೆ ಅಬ್ಬರಿಸಿದ್ದಾರೆ. RCB ಅತಿ ಹೆಚ್ಚು ವಿಖ್ಯಾತಿ, ಜನಪ್ರೀತಿಯನ್ನು ಗಳಿಸಿದಂತಹ ಡಿವಿಲಿ ಮತ್ತೆ ನಲವತ್ತೊಂದರಲ್ಲೂ ಧೋನಿ ತರ ಮತ್ತ್ಯಾಕೆ ಒಂದ್ಸಲ ರೀ ಎಂಟ್ರಿ ಕೊಡಬಾರ್ದು ಅನ್ನೋದು ಅಭಿಮಾನಿಗಳ ಬಯಕೇನೂ ಆಗಿರುತ್ತೆ ಅಲ್ವಾ? ಏನಂತೀರಿ? ನೋಡ್ತಾ ಇರಿ Pakka Sports.